ಇಲ್ಲಿ ಮಳೆ ಬಂದು ಹಳ್ಳ ಕೊಳ್ಳಗಳು, ದೊಡ್ಡ ದೊಡ್ಡ ಮೋರಿಗಳು ಹಾಗೂ ಚರಂಡಿಗಳು ತುಂಬೋಗಿದೆ. ಈ ನಗರಸಭೆ ಅಧ್ಯಕ್ಷರು ಈಗಾಗಲೇ ಹನ್ನೊಂದು ತಿಂಗಳಿಂದ ಅಧಿಕಾರದಲ್ಲಿದ್ದಾರೆ. ಇವತ್ತವರೆಗೂ ಈಗ ಎಂಟು ದಿವಸಕ್ಕೆ ಹತ್ತು ದಿವಸಕ್ಕೆ ನೀರು ಹೋಗಿದೆ. ಈ ಇಲ್ಲಿ ಸಮಸ್ಯೆಗಳು ಕೇಳೋರೇ ಇಲ್ಲ. ಹೊಸಕೋಟೆ ಟೌನಿನ ಮೊದಲ ಪ್ರಜೆ ಅಧ್ಯಕ್ಷರು ನಮ್ಗೆ ಕೈಗೆ ಎಲ್ಲೂ ಸಿಗ್ತಾ ಇಲ್ಲ. ಇಲ್ಲ, ನಗರಸಭೆ ಅಧ್ಯಕ್ಷರೇ ಇಲ್ಲಿ ಎರಡು ಮೂರು ತಿಂಗಳಿಂದ ನಾಪತ್ತೆ ಆಗಿರುವಾಗ ಅವ್ರ ಕುಂದುಕೊರತೆ ಯಾರು ಹೇಳ್ಬೇಕು? ನಾನೊಂದು ದಲಿತನ ಕೇಳ್ತಾ ಇದ್ದೀನಿ, ಇವತ್ತವರೆಗೂ ನೀವು ಹನ್ನೊಂದು ತಿಂಗಳಾಗಿದೆ, ಒಂದು ದಲಿತ ಕೇರಿಗಳಿಗೆ ಆಗ್ಲಿ ಇಲ್ಲ ಸ್ಲಮ್ ವಾರ್ಡ್ಗಳಿಗೆ ಆಗ್ಲಿ ಯಾವತ್ತನ ಭೇಟಿ ಕೊಟ್ಟಿದ್ದೀರಾ? ನಿಮ್ಮ ಯುವತೆಗೆ ಒಂದು ಬೀದಿ ದೀಪ ಹಾಕ್ಸೋದಿಕ್ಕೆ ನಿಮ್ ಕೈಯಲ್ಲಿ ಆಗ್ತಾ ಇಲ್ಲ. ಇವತ್ತು ನಗರಸಭೆಯಲ್ಲಿ ನೀವು ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಾ. ಯಾವ್ದನ್ನ ಶಾಸಕರು ಸಮಾವೇಶಗಳು ಮಾಡಿದಾಗ ನಮ್ದು ಪಾಂಪ್ಲೆಟ್ ಅಲ್ಲಿ ಪ್ರೋಟೋಕಾಲ್ ಇಲ್ಲ ಅಂತೀರಾ. ನಿಮ್ಗೆ ಏನಿದ್ರಿ ಪ್ರೋಟೋಕಾಲ್? ನೀವು ಜನಗಳಿಗೆ ಸಮಸ್ಯೆಗಳೇ ನೀವು ಬಗೆಹರಿಸಿದ ಮೇಲೆ ನೀವು ಪ್ರೋಟೋಕಾಲ್ ಬಗ್ಗೆ ನೀವು ಕೇಳ್ತೀರಾ. ಈಗಿರೋ ಅಧ್ಯಕ್ಷರು ಏನ್ ಮಾಡ್ತಾರೆ ಅಂದ್ರೆ, ಎಲ್ಲೋ ಕಸ ಗುಡ್ಸೋ ಹತ್ರ ಹೋಗ್ತಾರೆ, ಒಂದೆರಡು ಫೋಟೋ ತಗೊಂತಾರೆ. ಬೇಕಾಬಿಟ್ಟಿ ಸ್ಕೂಲ್ಗೆ ಯಾವ್ದು ಹೋಗ್ತಾರೆ, ಅಲ್ಲಿ ಟೀ ಕಾಫಿ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ, ತಿನ್ಬಿಟ್ಟು ಬಂದ ಅಲ್ಲೊಂದು ನಾಲ್ಕು ಫೋಟೋ ಹಾಕ್ತಾರೆ. ಇವರು ವಾಟ್ಸಾಪ್ ಫೇಸ್ಬುಕ್ ಅಧ್ಯಕ್ಷರಷ್ಟೇ ಇವರು. ಎಂ ಟಿ ಬಿ ನಾಗರಾಜಣ್ಣ ಅವರು ಇವ್ರಿಗೆ ನಂಬಿ ಅಧಿಕಾರ ಕೊಟ್ರ ಕೈಯಲ್ಲಿ, ಇವರ ಅಧಿಕಾರಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಯಾವ ಪಕ್ಷ, ಬಿಜೆಪಿನೋ ಕಾಂಗ್ರೆಸ್ ಇಲ್ಲ ಜೆ ಡಿ ಎಸ್ ಅನ್ನೋದು ಏನೂ ಗೊತ್ತಾಗ್ತಾ ಇಲ್ಲ.
ಹೊಸಕೋಟೆ ನಗರದಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ವ್ಯಾಪಕವಾಗಿ ಮಳೆ ಸುರಿಯುತ್ತಿರುವ ಪರಿಣಾಮವಾಗಿ ಜನ ಸಾಕಷ್ಟು ಸಮಸ್ಯೆಯನ್ನು ಎದುರಿಸುವಂತಾಗಿದೆ. ರಸ್ತೆಯಲ್ಲೆಲ್ಲ ನೀರು ನಿಂತು ಜನರ ಓಡಾಟಕ್ಕೆ ತೊಂದರೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ ರಾಜಕಾಲುವೆಗಳು ತುಂಬಿ ಮನೆಗಳಿಗೆ ನೀರು ನುಗ್ಗಿ ನಾಗರಿಕರು ಸಮಸ್ಯೆಯನ್ನು ಎದುರಿಸುವಂತಾಗಿದೆ. ಇದರ ನಡುವೆ ಹೊಸಕೋಟೆ ನಗರಸಭೆ ಅಧ್ಯಕ್ಷರು ಏನು ಮಾಡ್ತಿದ್ದಾರೆ, ಅವ್ರು ಯಾರ ಕೈಗೂ ಸಿಗ್ತಿಲ್ಲ. ಜನ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಬಗ್ಗೆ ಹೇಳೋಣ ಅಂತ ಹೋದರೆ ನಗರಸಭೆ ಕಚೇರಿ ಬಳಿ ಅಧ್ಯಕ್ಷರು ಯಾರ ಕೈಗೂ ಸಿಗಲ್ಲ ಅಂತ ನಗರದ ಬಿಜೆಪಿ ಕಾರ್ಯಕರ್ತ ಹಾಗೂ ದಲಿತ ಪರ ಮುಖಂಡರಾದಂತಹ ಕೆ ಆರ್ ಬಿ ಶಿವಾನಂದ್ರವರು ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ರು. ಹೊಸಕೋಟೆ ನಗರದಲ್ಲಿ ಈ ವಿಚಾರವಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಅಸಮಾಧಾನವನ್ನು ಹೊರಹಾಕಿದ್ರು. ಎರಡು ಮೂರು ದಿನಗಳಿಂದ ಮಳೆ ಬಂದು ಮೋರಿ ಹಳ್ಳಕೊಳ್ಳಗಳು ತುಂಬಿ ಜನ ಸಮಸ್ಯೆ ಎದುರಿಸಿದ್ದಾರೆ. ಆದರೆ ಜನರ ಸಮಸ್ಯೆ ಕೇಳೋರು ಮಾತ್ರ ಯಾರೂ ಇಲ್ಲ. ನಗರಸಭೆ ಅಧ್ಯಕ್ಷರು ಹನ್ನೊಂದು ತಿಂಗಳಿಂದ ಅಧಿಕಾರದಲ್ಲಿದ್ದಾರೆ, ಅಧಿಕಾರವನ್ನು ಸಮರ್ಪಕವಾಗಿ ನಿಭಾಯಿಸ್ತಿಲ್ಲ. ನಗರದಲ್ಲಿ ಹತ್ತು ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡಲಾಗುತ್ತಿದೆ. ನಗರಸಭೆಗೆ ಹೋಗಿ ದೂರು ಕೊಡೋಕೆ ಹೋದರೆ ಅಧಿಕಾರಿಗಳಿರ್ತಾರೆ. ನಗರಸಭೆ ಪ್ರಥಮ ಪ್ರಜೆ ಅನ್ಸ್ಕೊಂಡ ಅಧ್ಯಕ್ಷರು ಯಾರ ಕೈಗೂ ಸಿಗಲ್ಲ. ಮನೆ ಬಾಗಿಲಿಗೆ ಈ ಆಸ್ತಿ ಅಂತ ಹೇಳ್ತಾರೆ. ನಗರಸಭೆ ಕಚೇರಿಗೆ ಜನ ಹೋದರೆ ಅಲ್ಲೋಗಿ ಇಲ್ಲೋಗಿ ಅಂತ ಸುತ್ತಾಡಿಸ್ತಾರೆ. ಆದರೆ ಜನ ಅವ್ರ ಸಮಸ್ಯೆನ ಯಾರಿಗೆ ಹೇಳಬೇಕು? ಎರಡು ಮೂರು ತಿಂಗಳಿಂದ ಅಧ್ಯಕ್ಷರೇ ನಾಪತ್ತೆ ಆಗಿರುವಾಗ ಕುಂದುಕೊರತೆ ಮಾತ್ರ ಯಾರಿಗೆ ಹೇಳಬೇಕು ಅನ್ನುವಂತಾಗಿದೆ.
ಹನ್ನೊಂದು ತಿಂಗಳಿಂದ ಅಧ್ಯಕ್ಷರು ಯಾವೊಬ್ಬ ದಲಿತ ಕೇರಿಗೆ ಭೇಟಿ ಕೊಟ್ಟಿದ್ರಾ? ನಿಮ್ಮ ಯೋಗ್ಯತೆಗೆ ಒಂದು ಬೀದಿ ದೀಪ ಹಾಕ್ಸೋಕೆ ಆಗಿಲ್ಲ, ಆದರೆ ಪ್ರೋಟೋಕಾಲ್ ಬಗ್ಗೆ ಮಾತನಾಡ್ತೀರಾ? ಶಾಸಕರು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಆಹ್ವಾನ ಪತ್ರಿಕೆ ಪ್ರಿಂಟ್ ಮಾಡಿಸಿದ್ರೆ ನಮ್ಮ ಹೆಸರಿಲ್ಲ, ಪ್ರೋಟೋಕಾಲ್ ಇಲ್ಲ ಅಂತೀರಾ? ನಿಮಗೆ ಏನಕ್ಕೆ ಪ್ರೋಟೋಕಾಲ್? ಜನರ ಸಮಸ್ಯೆ ಬಗೆಹರಿಸೋಕೆ ಆಗದ ನೀವು ಪ್ರೋಟೋಕಾಲ್ ಬಗ್ಗೆ ಮಾತನಾಡ್ತೀರಾ? ಎಲ್ಲೋ ಪೌರ ಕಾರ್ಮಿಕರು ಕಸ ಗುಡಿಸೋ ಹತ್ರ ಹೋಗ್ತೀರಾ, ಅಲ್ಲಿ ಫೋಟೋ ತಗೋತೀರಾ. ಶಾಲಾ ಕಾಲೇಜ್ ಹತ್ರ ಹೋಗ್ತೀರಾ, ಅಲ್ಲಿ ಕೊಡೋ ಟೀ ಬಿಸ್ಕೆಟ್ ತಿಂದು ಅಲ್ಲಿ ಫೋಟೋ ಹಾಕ್ತೀರಾ. ಒಂಥರ ಈ ಅಧ್ಯಕ್ಷರು ವಾಟ್ಸಾಪ್ ಫೇಸ್ಬುಕ್ ಅಧ್ಯಕ್ಷರಾಗಿದ್ದಾರೆ, ಜನರಿಗೆ ಸ್ಪಂದಿಸೋ ಅಧ್ಯಕ್ಷರಲ್ಲ ಎಂದು ಶಿವಾನಂದ್ರವರು ಅಧ್ಯಕ್ಷರ ವಿರುದ್ಧ ಕಿಡಿಕಾರಿದರು. ಮುಂದುವರೆದು ಅಧ್ಯಕ್ಷರ ವಿರುದ್ಧ ವಾಗ್ದಾಳಿ ಮಾಡಿದಂತಹ ಕೆ ಆರ್ ಬಿ ಶಿವಾನಂದ್ರವರು, ಸಾಕಷ್ಟು ವಾರ್ಡ್ಗಳಲ್ಲಿ ವಾರ್ಡಿನ ಸದಸ್ಯರು ಹಾಗೂ ಅಲ್ಲಿನ ಜನ ಚರಂಡಿ ಕ್ಲೀನ್ ಮಾಡಿಕೊಳ್ಳೋ ಪರಿಸ್ಥಿತಿ ನಗರಸಭೆಗೆ ಬಂದಿದೆ. ಅಧಿಕಾರಿಗಳ ಜೊತೆ ನೀವು ಬಂದು ಕುಂದುಕೊರತೆ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕು. ನೀವೇ ನಾಪತ್ತೆ ಆಗಿ ಅಧಿಕಾರಿಗಳಿಂದ ಏನು ಕೆಲಸ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ? ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂ ಟಿ ಬಿ ನಾಗರಾಜ್ ಅವರು ಇವರನ್ನು ನಂಬಿ ಅಧಿಕಾರ ಕೊಟ್ಟರು, ಆದರೆ ಇವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ವ್ಯಂಗ್ಯವಾಡಿದರು. ಅಲ್ಲದೆ ಈ ನಗರಸಭೆ ಅಧ್ಯಕ್ಷರು ಈಗ ಈ ಬಿ ಜೆ ಪಿನೋ ಕಾಂಗ್ರೆಸ್ಸೋ ಜೆ ಡಿ ಎಸ್ಸೋ ಯಾವ ಪಕ್ಷದಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಇವರು ಮಾಡೋ ಕೆಲಸಕ್ಕೆ ನಾನು ಶುಭವನ್ನು ಹಾರೈಸ್ತೀನಿ ಎಂದು ಅಸಮಾಧಾನವನ್ನು ಹೊರಹಾಕಿದ್ರು.
ಎರಡು ಮೂರು ದಿವಸದಿಂದ ನಮ್ಮ ಹೊಸಕೋಟೆಯಲ್ಲಿ ತುಂಬಾ ಮಳೆ ಬರ್ತಾ ಇದೆ. ಇಲ್ಲಿ ಮಳೆ ಬಂದು ಹಳ್ಳ ಕೊಳ್ಳಗಳು, ದೊಡ್ಡ ದೊಡ್ಡ ಮೋರಿಗಳು ಹಾಗೂ ಚರಂಡಿಗಳು ತುಂಬೋಗಿದೆ. ಇದಕ್ಕೆ ಕೇಳೋರು ಮಾಡೋರು ಈ ರಸ್ತೆ ಅಭಿವೃದ್ಧಿ ಮಾಡೋದಕ್ಕೆ ಆಗಲಿ, ಇಲ್ಲಿ ನೀರು ಹಾದು ಹೋಗೋದಕ್ಕೆ ಆಗಲಿ, ಮತ್ತೆ ಜನಸಾಮ ಜನಸಮಸ್ಯೆಗಳು ಕೇಳೋದಕ್ಕೆ ಇಲ್ಲಿ ಯಾ ನಗರಸಭೆ ಅಧಿಕಾರಿಗಳೇ ಆಗಲಿ ಇಲ್ಲ ಅಧ್ಯಕ್ಷರುಗಳೇ ಆಗಲಿ ಇಲ್ಲಿ ಯಾವುದಕ್ಕೂ ಸ್ಪಂದನೆ ಕೊಡ್ತಾ ಇಲ್ಲ. ಈ ನಗರಸಭೆ ಅಧ್ಯಕ್ಷರು ಈಗಾಗಲೇ ಹನ್ನೊಂದು ತಿಂಗಳಿಂದ ಅಧಿಕಾರದಲ್ಲಿದ್ದಾರೆ. ಈ ಅಧಿಕಾರ ಅವರು ದುರುಪಯೋಗಿಸ್ಕೊ ದುರುಪಯೋಗ ಮಾಡಿಕೊಂಡು ಜನಗಳಿಗೆ ತುಂಬಾ ಅನಾನುಕೂಲವಾಗಿದೆ. ಇವತ್ತವರೆಗೂ ಹನ್ನೊಂದು ತಿಂಗಳಿಂದ ನಮ್ಮ ನಗರಸಭೆ ಅಧ್ಯಕ್ಷರು ಹನ್ನೊಂದು ತಿಂಗಳಾಯಿತು ಅಧ್ಯಕ್ಷರಾಗಿ, ಇವತ್ತವರೆಗೂ ಈಗ ಎಂಟು ದಿವಸಕ್ಕೆ ಹತ್ತು ದಿವಸಕ್ಕೆ ನೀರು ಹೋಗಿದೆ. ಈ ಇಲ್ಲಿ ಸಮಸ್ಯೆಗಳು ಕೇಳೋರೇ ಇಲ್ಲ. ನಾವೇನನ್ನ ನಗರಸಭೆಗೆ ಹೋಗಿ ಯಾರನ್ನ ಸಾರ್ವಜನಿಕರು, ನಮ್ಮಂತ ಸಾರ್ವಜನಿಕರು ಹೋಗಿ ಏನಾರ ಕಂಪ್ಲೇಂಟ್ ಕೊಡೋಣ ಅಂದ್ರೆ ಅಧಿಕಾರಿಗಳು ಬಿಟ್ರೆ ಜನಪ್ರತಿನಿಧಿಗಳು ಆದಂತ ಹೊಸಕೋಟೆ ಟೌನಿನ ಮೊದಲ ಪ್ರಜೆ ಅಧ್ಯಕ್ಷರು ನಮ್ಗೆ ಕೈಗೆ ಎಲ್ಲೂ ಸಿಗ್ತಾ ಇಲ್ಲ. ಇವರು ಎರಡು ಮೂರು ತಿಂಗಳಾಗಿದೆ ನಮ್ಮ ನಗರಸಭೆ ಕಡೆ ಗಮನ ಕೊಟ್ಟು. ಹಾಗೆ ಮನೆ ಮನೆಗೆ ಈ ಆಸ್ತಿ ಅಂತ ಸರ್ಕಾರ ಆದೇಶ ಮಾಡಿದೆ, ಮನೆ ಬಾಗಿಲಿಗೆ ಈ ಆಸ್ತಿ ಅಂತ. ಇಲ್ಲಿ ಮನೆ ಬಾಗಿಲಿಗೆ ಈ ಆಸ್ತಿ ಅಂತ ನಗರಸಭೆ ಹತ್ರ ಪಾಪ ಸಾರ್ವಜನಿಕರು ಹೋಗ್ತಾರೆ. ಹೋಗಿ ಅಲ್ಲಿ ಕೆಲವರು ಇದು ವಿದ್ಯಾ ಅವಿದ್ಯಾವಂತರು ಹೋಗಿ ಅಲ್ಲಿ ಕೇಳಿದಾಗ ಅಲ್ಲಿ ಹೋಗಿ ಇಲ್ಲಿಗೋಗಿ ಅಂತ ಪಾಪ ಅವ್ರು ಸುತ್ತಾಡಿಸ್ತಾರೆ. ಅವ್ರು ಯಾರ ಹತ್ರ ಕುಂದು ಕೊರತೆ ಎತ್ಕೊಂಡು ಹೋಗ್ಬೇಕು, ಯಾರಿಗೆ ಹೇಳ್ಬೇಕು? ಇಲ್ಲ ನಗರಸಭೆ ಅಧ್ಯಕ್ಷರೇ ಇಲ್ಲಿ ಎರಡು ಮೂರು ತಿಂಗಳಿಂದ ನಾಪತ್ತೆ ಆಗಿರುವಾಗ ಅವ್ರ ಕುಂದು ಕೊರತೆ ಯಾರಿಗೆ ಹೇಳ್ಬೇಕು? ಈಗ ಅಧಿಕಾರಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ, ಅವ್ರು ನಾವು ಕೇಳೋಕ್ಕಾಗಲ್ಲ. ನಮ್ಮ ಸಮಸ್ಯೆ ಯಾರು ನಮ್ಗೆ ಬಗೆಹರಿಸ್ಕೊಡ್ಬೇಕು? ಅಧ್ಯಕ್ಷರು ಬಗೆಹರಿಸ್ಕೊಡ್ಬೇಕು. ನಾನೊಂದು ದಲಿತನ ಕೇಳ್ತಾ ಇದ್ದೀನಿ, ಇವತ್ತವರೆಗೂ ನೀವು ಹನ್ನೊಂದು ತಿಂಗಳಾಗಿದೆ, ಒಂದು ದಲಿತ ಕೇರಿಗಳಿಗೆ ಆಗ್ಲಿ ಇಲ್ಲ ಸ್ಲಮ್ ವಾರ್ಡ್ಗಳಿಗೆ ಆಗ್ಲಿ ಯಾವತ್ತನ ಭೇಟಿ ಕೊಟ್ಟಿದ್ದೀರಾ? ಇವತ್ತವರೆಗೂ ಕೊಟ್ಟಿಲ್ಲ. ನಿಮ್ಮ ಯುವತೆಗೆ ಒಂದು ಬೀದಿ ದೀಪ ಹಾಕ್ಸೋದಿಕ್ಕೆ ನಿಮ್ ಕೈಯಲ್ಲಿ ಆಗ್ತಾ ಇಲ್ಲ. ಇವತ್ತು ನಗರಸಭೆಯಲ್ಲಿ ನಿಮ್ಮ ಕೈಯಲ್ಲಿ ಬೀದಿ ದೀಪ ಹಾಕ್ಸೋಕೆ ತಂದ ಇವತ್ತವರೆಗೂ ಒಂದು ಬೀದಿ ದೀಪ ಹಾಕ್ಸಿಲ್ಲ ನೀವು. ನೀವು ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಾ. ಯಾವ್ದನ್ನ ಶಾಸಕರು ಸಮಾವೇಶಗಳು ಮಾಡಿದಾಗ ನಮ್ದು ಪಾಂಪ್ಲೆಟ್ ಅಲ್ಲಿ ಪ್ರೋಟೋಕಾಲ್ ಇಲ್ಲ ಅಂತೀರಾ. ನಿಮ್ಗೆ ಏನಕ್ಕೆ ಪ್ರೋಟೋಕಾಲ್? ನೀವು ಜನಗಳಿಗೆ ಸಮಸ್ಯೆಗಳೇ ನೀವು ಬಗೆಹರಿಸಿದ್ಮೇಲೆ ನೀವು ಪ್ರೋಟೋಕಾಲ್ ಬಗ್ಗೆ ನೀವು ಕೇಳ್ತೀರಾ. ಹಾಗೆ ಹತ್ತತ್ತು ದಿವ್ಸಕ್ಕೆ ನೀರು ಹೋಗಿದೆ, ಈ ಸತ್ತಿಗಳು ಮನೆ ಮನೆ ಬಾಗಿಲಿಗೆ ಅಂತ ಈ ಆಸ್ತಿ ಕೊಟ್ಟಿದ್ದೀರಾ, ಎಲ್ಲಿ ತಲುಪಿಸ್ತಾ ಇದ್ದೀರಾ? ಕೊಡ್ತಾ ಇಲ್ಲ. ಹಾಗೆ ಈಗ ಮಳೆಗಳು ಬಂದು ವಿಪರೀತ ತೊಂದರೆಗಳಾಗ್ತಾ ಇದೆ. ಈಗಿರೋ ಅಧ್ಯಕ್ಷರು ಏನ್ ಮಾಡ್ತಾರೆ ಅಂದ್ರೆ, ಎಲ್ಲೋ ಕಸ ಗುಡ್ಸೋ ಹತ್ರ ಹೋಗ್ತಾರೆ, ಒಂದೆರಡು ಫೋಟೋ ತಗೊಂತಾರೆ, ಬೇಕಾಬಿಟ್ಟು ಸ್ಕೂಲ್ಗೆ ಯಾವ್ದು ಹೋಗ್ತಾರೆ, ಅಲ್ಲಿ ಟೀ ಕಾಫಿ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ, ತಿನ್ಬಿಟ್ಟು ಬಂದ ಅಲ್ಲೊಂದು ನಾಲ್ಕು ಫೋಟೋ ಹಾಕ್ತಾರೆ. ಇವರು ವಾಟ್ಸಾಪ್ ಫೇಸ್ಬುಕ್ ಅಧ್ಯಕ್ಷರಷ್ಟೇ, ಇವರು ಜನಗಳಿಗೆ ಸ್ಪಂದನೆ ಮಾಡೋ ಅಧ್ಯಕ್ಷರೇ ಅಲ್ಲ. ಹಾಗೆ ನೀವು ನೋಡ್ರಿ, ಒಂದು ಫೋಟೋ ತೋರಿಸ್ತೀನಿ ನಿಮ್ಗೆ. ಅವರು ಸಾರ್ವಜನಿಕರೇ ನೋಡ್ರಿ, ಇಲ್ಲಿ ಫೋಟೋ ನೋಡ್ರಿ, ಅವ್ರ ಪಾಡಿಗೆ ಅವ್ರ ಪಾಪ ನೋಡ್ರಿ, ಕಸ ಎತ್ತೋದು, ಕ್ಲೀನ್ ಮಾಡ್ಕೊಳ್ಳೋದು ಅವ್ರ ಮನೆಗಳ ಮುಂದೆ. ಈ ತರ ಪರಿಸ್ಥಿತಿ ನಮ್ದಾಗಿದೆ ಈ ನಗರಸಭೆಯಲ್ಲಿ. ಇದಕ್ಕೆಲ್ಲ ಹೊಣೆ ಯಾರು? ಈಗ ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳ ಜೊತೆಯಲ್ಲಿ ಜನಪ್ರತಿನಿಧಿ ಬಂದು ನೀವು ಇಂಥ ಕುಂದು ಕೊರತೆ ಇದೆ ಮಾಡ್ರಿ ಅಂದ್ರೆ ಅವ್ರು ಮಾಡ್ಕೊಡ್ತಾರೆ. ನೀವೇ ನಾಪತ್ತೆ, ನೀವು ನಾಪತ್ತೆ ಆಗಿ ಅಧಿಕಾರಿಗಳ ಹತ್ರ ಏನ್ ಕೆಲಸ ಮಾಡಕ್ಕಾಗ್ತಿದೆ? ನಾವು ನಮ್ಮ ಮಾಜಿ ಶಾಸ ಸಚಿವರು ಹಾಗೂ ಈಗ ಇರುವಂತಹ M L C M T B ನಾಗರಾಜಣ್ಣವರು ಇವ್ರಿಗೆ ನಂಬಿ ಅಧಿಕಾರ ಕೊಟ್ಟರು ಕೈಯಲ್ಲಿ. ಇವರ ಅಧಿಕಾರಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ದ್ರೋಹ ಬಗ್ದು ಇವರು ಅವ್ರಿಗೆ ಎಲ್ಲಿಲ್ದಿರ ಅನ್ಯಾಯ ಮಾಡಿದ್ದಾರೆ. ಇವ್ರು ಯಾವ ಪಕ್ಷ, ಬಿಜೆಪಿನೋ ಕಾಂಗ್ರೆಸ್ ಇಲ್ಲ ಜೆ ಡಿ ಎಸ್ ಅನ್ನೋದು ಏನೂ ಗೊತ್ತಾಗ್ತಾ ಇಲ್ಲ. ಅಂತ ಅಧ್ಯಕ್ಷನ ತಗೊಂಬಂದು ಇವತ್ತು ನಮ್ಮ ನಗರಸಭೆ ತುಂಬಾ ಉತ್ತಮವಾಗಿ ಆಡಳಿತ ಮಾಡ್ತಾ ಇದೆ. ಇವ್ರಿಗೆ ಶುಭ ಹಾರೈಸ್ಬೇಕಂತ ಕೋರ್ತಾ ಇದ್ದೇನೆ.